Hello friends, welcome to Nagaratna cooking channel. ನಾನು ಇವತ್ತು ಮಡಿಕೆ ಪಲ್ಯ ಮಾಡೋದನ್ನು ತೋರಿಸುತ್ತೇನೆ. ಮೊದಲೇ ಗ್ಯಾಸ್ ಆನ್ ಮಾಡಿ ಹಂಚು ಕಾಯಲು ಇಡಬೇಕು. ಹಂಚು ಕಾದ ನಂತರ ಈ ಕಪ್ಪಲ್ಲಿ ಒಂದು ಕಪ್ಪು ಮಡಿಕೆ ಕಾಳು ತೊಗೊಂಡಿನಿ. ಈ ಮಡಿಕೆ ಪಲ್ಯ ಯಾವ ಥರ ಮಾಡೋದೆಂದು ತೋರಿಸುತ್ತೇನೆ. ಹಂಚು ಕಾದೈತಿ. ಈಗ ಈ ಕಾಳು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಬೇಕು ಇವನ್ನ. ಸ್ವಲ್ಪ ಕೆಂಪಗಾಗೋವರೆಗೂ ಸಣ್ಣ ಉರಿಯಲ್ಲಿಟ್ಟು ಹುರಿಯಬೇಕು. ಈ ಥರ ಸ್ವಲ್ಪ ಕೆಂಪಾಗಬೇಕು ಈ ಥರ. ಇದು ಒಂದು ಪಾತ್ರೆಗೆ ತೆಗೆದುಕೊಂಡು ಬಿಸಿ ಇರುತ್ತಲ್ಲ, ಬಿಸಿ ಪೂರ್ತಿ ತಣ್ಣಗಾದ ನಂತರ ಈ ಕಾಳನ್ನು ಒಂದು ಬಾಣಲೆಗೆ ಓದಾಡ ನೀರಲ್ಲಿ ಹಾಕಿ ಒಂದು 10-15 ನಿಮಿಷ ಕುದಿಸಿ ನಂತರ ಪಲ್ಯ ಮಾಡೋದು. ಈಗ ನಾನು ಈಗ ಕಾಳನ್ನು ಕುದಿಸಿಟ್ಟಿದ್ದೇನೆ. ಈಗ ಈ ಥರ ಆಗಿದೆ ಈ ಕಾಳು. ಈಗ ಕುದಿಸಿದ ನಂತರ ಈ ಥರ ಮೆತ್ತಗಾಗಬೇಕು, ಅಂದರೆ ಟೇಸ್ಟ್ ಭಾಳ ಟೇಸ್ಟ್ ಬರುತ್ತೆ. ಈಗ ಈ ಥರ ಇದಕ್ಕೆ ಬೇಕಾಗೋ ಸಹ ಪದಾರ್ಥಗಳು: ಕುದಿಸಿದ ಕಾಳು, ರುಚಿ ಉಪ್ಪು, 10-15 ಎಸಳು ಬೆಳ್ಳುಳ್ಳಿ ಸಣ್ಣಗೆ ಜಜ್ಜಿಟ್ಟಿದ್ದೀನಿ, ಎಣ್ಣೆ, ಕರಿಬೇವು, ಜೀರಿಗೆ, ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ, ಜೀರಿಗೆ. ಈಗ ಮಾಡೋ ವಿಧಾನ ತೋರಿಸುತ್ತೇನೆ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ಸ್ವಲ್ಪ ಕಾಯ್ದ ನಂತರ ಈ ತವಾ ಕಾದಿದೆ. ಇದಕ್ಕೆ ಒಂದು 4ರಿಂದ 5 ಚಮಚ ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ ಕಾಯ್ದ ನಂತರ ಈಗ ಎಣ್ಣೆ ಕಾದಿದೆ. ಒಂದು ಅರ್ಧ ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಜೀರಿಗೆ. ಈ ಥರ ಚಟಪಟ ಅಂದ ನಂತರ ಸಣ್ಣಗೆ ಜಜ್ಜಿದ ಬೆಳ್ಳುಳ್ಳಿ, ಇದಕ್ಕೆ ಕರಿಬೇವು ಹಾಕಿ ಈ ಕುದಿಸಿಟ್ಟ ಕಾಳುಗಳನ್ನು ಸೇರಿಸಿ ಈಗ ಸ್ವಲ್ಪ ಈ ಥರ ಇದನ್ನು ತಿರುಗಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 2 ಚಮಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಖಾರ ಜಾಸ್ತಿ ಬೇಕೋ ಜಾಸ್ತಿ ಹಾಕೋಬೋದು. ಚಿಟಿಕೆ ಅರಿಶಿಣ ಮತ್ತು ಈ ಥರ ತಿರುವಿ ಈಗ ಕುದೀತಿರುವಾಗ ಒಂದು 5 ನಿಮಿಷ ಸಣ್ಣ ಉರಿಲಿಟ್ಟು ಉಮ್ಗೋಸ್ಬೇಕು. ಪಲ್ಯ ರೆಡಿಯಾಗಿದೆ ಈ ಥರ. ನನ್ನ ಚಾನಲ್ ಸಹ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you.